ಹಲೋ.
Hello sir.
ಹಾಂ, ಹೇಳಿ ಮೇಡಮ್, ಏನಾಯಿತು?
ಈಗ ಅವರು ಪರ್ಸ್ನಲ್, ಈಗ ನಮ್ದು ಪರ್ಸ್ನಲ್ ಅಕೌಂಟಿಂದ
ಯಾವ ಸಂಘ, ಯಾವ ಫೈನಾನ್ಸ್ ಅಮ್ಮ ಇದು?
ಧರ್ಮಸ್ಥಳ ಸಂಘದ ಸರ.
ಓಕೆ, ಯಾವ ಊರಿಂದ ಮಾತಾಡೋದು ನೀವು?
ನಾವು ಬೆಳಗಾವಿಯಿಂದ ಮಾತಾಡೋದು ಸರ್.
ಓಕೆ, ಹೇಳಿ ಮೇಡಮ್, ಏನಾಯಿತು?
ಹಾಂ, ನಾವು ಅಣ್ಣಪ್ಪ ಸಂಘ ಅಂತೇಳಿ ನಮ್ಮ ಸಂಘ ಐತೆ ಸರ.
ಹ್ಞೂ.
ಹಾಂ, ಮತ್ತು ನಮ್ಮ ಮೆಂಬರ್ಸ್ ಈಗ ಇಬ್ಬರು ಮಂದಿಗೆ ಲೋನ್ ಬೇಕಾಗಿತ್ತು ಸರ.
ಹಾಂ.
ಹಾಂ, ಅವ್ರು ಈಗ ಏನಂತಾರೆ, ನೀವು ಲೋನ್ ಬೇಕಾತಂದ್ರೆ ನಿಮ್ಮದು ಪರ್ಸ್ನಲಿಂದ ಲೋನ ಸಿಬಿಲ್ ಸ್ಕೋರ್ ತಕೊಂಡ್ ಬರ್ಬೇಕು ಅಂತ ಹೇಳಿದ್ರು ಸರ್ ಅವ್ರು.
ಹ್ಞೂ, ಎಲ್ಲಿ ಧರ್ಮಸ್ಥಳ ಸಂಘದಲ್ಲಿ ಸಾಲ ಕೊಡೋದಕ್ಕೆ ನಿಮ್ಮ ಪರ್ಸನಲ್ ಅಕೌಂಟ್ದು ಸಿಬಿಲ್ ಸ್ಕೋರ್ ತಗೊಂಬರ್ಕಂತ?
ಹಾಂ, ಸಿಬಿಲ್ ಸ್ಕೋರ್ ತರ್ಬೇಕಂತ ಸರ್.
ಓಕೆ.
ಅದಕ್ಕೆ ನಾವೇನು ಹೇಳಿದ್ವಿ, ಪ್ರತಿಯೊಬ್ಬರು ಹೆಣ್ಮಕ್ಳು ಅಮೌಂಟ್ ತೊಗೊಂಡು ಬಂದು ವಾರ ನಾವು ಧರ್ಮಸ್ಥಳ ಸಂಘಕ್ಕೆ ಕಟ್ತೇವೆ ಸರ್ ಅಮೌಂಟ್ನ.
ಹ್ಞೂ ಹ್ಞೂ.
ಮತ್ತು ನಮ್ದು ಸಿಬಿಲ್ ಸ್ಕೋರ್ ಅಲ್ಲಿ ಹೆಂಗೆ ಬರ್ತೇವೆ ಸರ್, ಇಲ್ಲೇ ಬರಬೇಕಲ್ಲ, ನೀವೇ ಕೊಡ್ರಿ ತೆಗೆದು ಅಂತ ಹೇಳಿದೀವಿ ರೀ ನಾವು.
ಹಾಂ.
ನಮ್ಗೆ ಅಲ್ಲಿ ಬರೋದಿಲ್ಲ, ನಿಮ್ಮ ಪರ್ಸನಲ್ ಅಕೌಂಟಿಂದ ಸಿಬಿಲ್ ಸ್ಕೋರ್ ತಕೊಂಡ್ ಬರ್ರಿ ಅಂದ್ರೆ ಸಾಲ ಕೊಡ್ತೀವಿ ಅಂತ ಹೇಳತ್ತಾರೆ ಸರ್ ಈಗ ಅವ್ರು.
ಹ್ಞೂ ಹ್ಞೂ.
ಈಗ ಇನ್ನು ಉಳ್ಕಿದ ಮೆಂಬರ್ಸ್ಗೆ ನಾವು ಹೇಳಿದ್ವಿ, ಮತ್ತೆ ನೋಡ್ರಿ ನಾವು ಇಲ್ಲೇ ಅಮೌಂಟ್ ಕಟ್ತೀವಿ, ಮತ್ತೆ ಇಲ್ಲೇ ಇವ್ರು ಸಿಬಿಲ್ ಸ್ಕೋರ್ ತೆಗೆದು ಕೊಡ್ಬೇಕು, ಬೇರೆ ಫೈನಾನ್ಸ್ನವರು ಅಲ್ಲೇ ಮೊಬೈಲ್ನಾಗ ಸಿಬಿಲ್ ಸ್ಕೋರ್ ತೆಗೆದು ನೋಡಿ ಕೊಡ್ತಾರೆ ಲೋನ್, ಮತ್ತೆ ಇವ್ರು ಯಾಕೆ ಕೊಡಂಗಿಲ್ಲ, ನೀವೆಲ್ಲರೂ ಕೇಳ್ರಿ ಅಂತಂದ್ರೆ ಇವ್ರು ಏನಂತಾರೆ ಸರ್, ಲೋನ್ ಕೊಡಬೇಕಲ್ಲ, ಲೋನ್ ಬೇಕಾಗೈತೆ ನಮಗೆ, ಮತ್ತೆ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳೋಣ ಅಂತ ಹೇಳ್ತಾರೆ ಸರ್. ಆಯ್ತು, ಹಂಗಾರೆ ಮೊಬೈಲ್ ಈಗ ಫೋನ್ ಪೇ ಗೂಗಲ್ ಪೇ ಎಲ್ಲ ಮಾಡಿರ್ತೀವಲ್ಲ ಸರ್ ನಾವು, ಅದ್ರಾಗ ಸಿಬಿಲ್ ಸ್ಕೋರ್ ಬರ್ತೈತಲ್ರಿ.
ಹಾಂ.
ಹಾಂ, ಅದನ್ನ ತೆಗೆದು ಸ್ಕ್ರೀನ್ ಶಾಟ್ ತೆಗೆದು ಪ್ರಿಂಟ್ ತಕೊಂಬಂದ್ರೆ ಆಗ್ತೈತಿಲ್ಲ ಸರ್.
ಹಾಂ, ಹೌದು. ನೀವು ಈಗ ಪ್ರತಿ ವಾರ ವಾರ ನೀವು ಹಣ ಕಟ್ಕೊಂಡ್ ಬರ್ತಿದ್ರಲ್ವಾ?
ಪ್ರತಿ ವಾರ ಕಟ್ಟೋದು ಧರ್ಮಸ್ಥಳ ಸಂಘದ ಸಿಬಿಲ್ ಸ್ಕೋರ್ ಬರುದಿಲ್ಲ ಸರ್, ಅದ್ರದ್ದೇನು ನಮಗ ಲೆಕ್ಕ ಇಲ್ಲ ಲೆಕ್ಕ ಇಲ್ಲ,
ಹಾಗಾದ್ರೆ ಇಷ್ಟು ವರ್ಷ ಬರೋದಿಲ್ಲ. ಮತ್ತೆ ಇಷ್ಟು ದಿನ ಯಾಕೆ ಎದುರಿಸ್ತಾ ಇದಾರೆ ಎಲ್ಲರಿಗೂ? ಸಿಬಿಲ್ ಸ್ಕೋರ್ ಕಮ್ಮಿ ಆಗ್ಬಿಡುತ್ತಂತ ಯಾಕೆ ಎದುರಿಸ್ತಾ ಇದಾರೆ ಎಲ್ಲರಿಗೂ? ನಿಮ್ಮ ನೋಡಿದ್ರೆ ಉಲ್ಟಾ ಕೇಸ್ ಇದು.
ಹಾ ಸರ್, ಈಗ ಅವ್ರದ್ದು ಸಿಬಿಲ್ ನಾವು ವಾರ ಕಟ್ಟೋದು ನೋಡಿದ್ರೆ 12,000 ರೂಪಾಯಿ ಒಂದ್ ತಿಂಗಳಿಗೆ ಕಟ್ತೇವೆ ಸರ್ ನಾವು. ಅವ್ರದ್ದು ಸಿಬಿಲ್ ಸ್ಕೋರು ನಮ್ದು ಪರ್ಸನಲ್ ಅಕೌಂಟ್ ಸೇರಿ ನಮ್ದು ಪರ್ಸೆಂಟೇಜ್ ಜಾಸ್ತಿ ಬರ್ಬೇಕಿಲ್ಲ ಸರ್, ಸಿಬಿಲ್ ಸ್ಕೋರ್ ಜಾಸ್ತಿ ಬರ್ಬೇಕ್ರಿ.
ಹಾಂ.
ಹೌದು ಸರ್.
ಹೌದು ಹೌದು. ಇಷ್ಟು ವರ್ಷ
ಈಗ ನಮ್ದು ಇಷ್ಟು ವರ್ಷ ಎಷ್ಟು ವರ್ಷ 13 ವರ್ಷದಿಂದ ಕಟ್ತೇವೆ ಸರ್ ನಾವು. ಮುಂಚೆ ಆದ್ರೆ ಕಡಿಮೆ ಅಮೌಂಟ್ ಇತ್ತು, ಅದು ಕಡಿಮೆ ಬರ್ಲಿ ರೀ. ಈಗ ಪ್ರತಿ ವಾರ ನಾವು ಒಂದ್ ತಿಂಗಳಿಗೆ 12,000 ಕಟ್ತೀವಿ ಪ್ರತಿಯೊಬ್ರು ಮೆಂಬರು ಸರ್. ಪ್ರತಿ ತಿಂಗಳಿಗೆ 12,000 ಕಟ್ತೀವಿ ರೀ. ಮತ್ತೆ ಈಗ ಸಿಬಿಲ್ ಸ್ಕೋರ್ ಜಾಸ್ತಿ ಬರ್ಬೇಕು ಸರ್, ಅದೇನು ಬರೋದಿಲ್ಲ. ಮತ್ತೆ ಈ ಟ್ರಾನ್ಸಾಕ್ಷನ್ಯಾಗ ನಮ್ ಪರ್ಸನಲ್ ಅಕೌಂಟ್ ತೆಗೆದ್ರೆ ಸರ್, ನಾವು ಪ್ರತಿ ತಿಂಗಳು ನಾವು ಅಮೌಂಟ್ ಏನ್ ಕಟ್ಟಿರ್ತೀವಿ, ನಮ್ದೆಲ್ಲಿ ಲೋನ್ ಐತಲ್ಲ ಅದಷ್ಟು ಬರ್ತೈತ್ರಿ ಅದ್ರ ಸಿಬಿಲ್ ಸ್ಕೋರ್ನಾಗ. ಇದ್ರಲಿಂದ ಇವ್ರಿಗೆ ಏನ್ ಯೂಸ್ ರೀ ಸರ್ ಇವ್ರು ತಗೊಳಾಕ?
ಹ್ಮ್ ಹ್ಮ್ ಹ್ಮ್.
ಹೌದಲ್ಲ ಸರ್? ಈಗ ನಾವ್ ಇದು ಮೆಂಬರ್ಸ್ ಕೇಳತ್ತೆ ಮತ್ತೆ ಪ್ರತಿಯೊಬ್ರಿಗೂ ಸರ್ ಅದನ್ನ ಒಂದ್ ಈಗ ಸ್ಕ್ರೀನ್ ಶಾಟ್ ತಕೊಂಡು ನಾವು ಪ್ರಿಂಟ್ಔಟ್ ತೆಗೆದ್ರೆ ಒಂದ್ 2 ರೂಪಾಯಿ ಇಲ್ಲ 10 ರೂಪಾಯಿದಾಗ ಬಂದ್ಬಿಡ್ತೈತೆ ಸರ್ ಅದು. ಇಲ್ಲ ಬೇಡ, ನಾವು ಧರ್ಮಸ್ಥಳ ಆಫೀಸಿನ ನಂಬರ್ಗೆ ನಾವು ಅದನ್ನ ಸ್ಕ್ರೀನ್ ಶಾಟ್ನ ವಾಟ್ಸಪ್ ಮಾಡ್ಬೋದಿಲ್ಲ ಸರ್. ಇವ್ರಿಗೆ ಲೋನ್ ಬೇಕಾಗಿತ್ತಂದ್ರ ಅದು ಇಲ್ಲ ಸರ್. ಇವ್ರು ಏನ್ ಹೇಳ್ತಾರ, 200 ರೂಪಾಯಿ ಕೊಟ್ಟು ಅದನ್ನ ನಾವು ತಗೊಂಡ್ ಬರ್ಬೇಕಂತ ಸರ್.
ಎಲ್ಲಿಂದ? ಬ್ಯಾಂಕಿಂದನಾ?
ಬ್ಯಾಂಕ್ನ್ಯಾಗು ಕೊಡೋದಿಲ್ಲ ಅಂದ್ರ ಸರ್. ಇವ್ರು ಎಲ್ಲಂದ್ರ ಬೇರೆ ಇವ್ರು CSC centre ಅದಾವಲ್ಲ ಸರ್ ಇವ್ರು ಧರ್ಮಸ್ಥಳ ಸಂಘದ್ದು, ಅಲ್ಲಿ ಹೋಗಿ ತಕೊಂಡ್ ಬರ್ರಿ, ಇಲ್ಲ ಬೇರೆ ಸೈಬರ್ ಸೆಂಟರ್ನ್ಯಾಗ ತಕೊಂಡ್ ಬರ್ರಿ, ಅದನ್ನ ಎಷ್ಟು ಮತ್ತೆ ಮ್ಯಾಗಿಂದ ಸಿಬಿಲ್ ಸ್ಕೋರ್ 700 ಹಿಂಗೆಲ್ಲ ಮೇಲೆ ಪ್ರಿಂಟ್ ಬರ್ತೈತೆ ಸರ್, ಅದು ಅಷ್ಟು ನಡೆಯೋದಿಲ್ಲ ಅಂತ ಅವ್ರಿಗೆ. ಡೀಟೇಲ್ ಆಗಿ 60 ಪೇಜು 30 ಪೇಜ್ ಪ್ರಿಂಟ್ ತಗೊಂಡ್ ಬರ್ಬೇಕಂತ ಹೇಳಿ. ಅದಕ್ಕೆ 200 ರೂಪಾಯಿ 500 ರೂಪಾಯಿ ಬಾಯಿ ಬಂದಂದ್ರೆ ರೇಟ್ ಸರ್ ಈಗ. ಮತ್ತೆ ಇದನ್ನ ಪ್ರಶ್ನೆ ಮಾಡಿದ್ವಿ ಸರ್. ಈಗ ಅವ್ರು ಎಲ್ಲ ಮೆಂಬರ್ಸ್ ನಮ್ಗೆ ಲೋನ್ ಬೇಕಾಗೈತಿ ಲೋನ್ ಬೇಕಾಗೈತಿ ಅಂತಾರೆ ಸರ್. ಅದಕ್ಕೆ ನಿಮಗೆ ಇದ್ರದ್ದು ಏನಾರ ಮಾಹಿತಿ ಐತೆ ಅಂತ ಸರ್. ನಮ್ಮ ಸಿಬಿಲ್ ಸ್ಕೋರ್ಲಿಂದ ಅವ್ರಿಗೆ ಕೊಟ್ಟು ಅವ್ರು ನಮ್ಮ ವಾರ ವಾರ ನಾವು ಕಟ್ಟೋದು ಅವ್ರ ಹತ್ರ ದುಡ್ಡು, ಅವರ ನಮಗೆ ಸಿಬಿಲ್ ಸ್ಕೋರ್ ಕೊಡ್ಬೇಕು ಸರ್. ಮತ್ತೆ ಹೆಂಗ್ ಮಾಡಿ?
ಹಾಗಾದ್ರೆ ಮೇಡಮ್, ಈಗ ಪ್ರತಿ ವಾರನೂ ಕೂಡ ಮಿಸ್ ಮಾಡ್ದಂಗೆ ದುಡ್ಡು ಕಟ್ತಾ ಇದ್ರ ನೀವು, ವರ್ಷಾನುಗಟ್ಲೆ ಕಟ್ತಾ ಇದ್ರ.
ಹ್ಞೂ ಸರ್. ಅಲ್ಲಿ ಕಟ್ತೇವೆ ಸರ್ ನಾವು. ಹೌದು ಸರ್. ಮತ್ತು ಈಗ ನಾವು ಕೇಂದ್ರ ಹೆಂಗಿರ್ಬೇಕು ಸರ್?
ನಿಮ್ದು ಸಿಬಿಲ್ ಸ್ಕೋರ್ ಹೆಂಗಿರ್ಬೇಕು?
ಜಾಸ್ತಿ ಇರ್ಬೇಕಿಲ್ಲ ಸರ್? ನಮ್ದು ಈಗ 9, ಹಾಂ, 9%
ಜಾಸ್ತಿ ಇರಬೇಕು, ಹುಡ್ಕೊಂಡು ಬಂದು ನಿಮ್ಗೆ ಸಾಲ ಕೊಡೋ ಲೆವೆಲ್ಗೆ ಇರಬೇಕು ಅಲ್ವಾ?
ಇರ್ಬೇಕಿಲ್ಲ ಸರ್. ನಮಗೆ ಪರ್ಸನಲ್ ಲೋನು ಮತ್ತು ಹೋಮ್ ಲೋನ್ ಎಲ್ಲ ಸಿಗ್ಬೇಕು ಸರ್.
ಹ್ಮ್ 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 ಹ್ಮ್
ನಾವು ಇವ್ರಿಗೆ ಕಟ್ಟೋದು ಲೆಕ್ಕ ನೋಡಿದ್ರೆ ಸರ್. ಮತ್ತು ಏನೂ ಬರೋದಿಲ್ಲ ಸರ್ ನಮಗೆ ಇವ್ರದ್ದು ಧರ್ಮಸ್ಥಳ ಸಂಘಕ್ಕೆ ನಾವು 5 ವರ್ಷ.
ಏನು ಬರಬಾರ್ದು ಅಂತಾನೆ ಇವ್ರು ಪ್ಲಾನ್ ಮಾಡಿರೋದು. ಇಡೀ ಊರು ಊರು ಸರ್ವನಾಶ ಆಗಬೇಕು, ಇಡೀ ಊರವರು ಬಡವರು ಯಾವತ್ತೂ ಕೂಡ ಬೆಳಿಬಾರ್ದು ಅನ್ನೋ ಲೆವೆಲ್ಗೆ ಇವರು ಪ್ಲಾನ್ ಮಾಡಿರೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು ಸರ್.
ಸಿಬಿಲ್ ಸ್ಕೋರ್ ಇಷ್ಟು ದಿನ ಬೇರೆ ಕಡೆ ನಿಮ್ಗೆ ಸಿಬಿಲ್ ಸ್ಕೋರ್ ಕಡಿಮೆ ಆಗ್ಬಿಡುತ್ತೆ ಅಂತ ಕೆಲವೊಂದ್ ಕಡೆ ಹೆಂಗಸನ್ನ ಎದುರಿಸ್ತಾ ಇದಾರೆ ಇವರು.
ಈಗ ಅದಕ್ಕೆ
ಆದ್ರೆ ಇಲ್ಲಿ ನೋಡಿದ್ರೆ ನಿಮ್ ಸ್ವಂತ ಸಿಬಿಲ್ ಸ್ಕೋರ್ ತಗೊಂಬನ್ನಿ ಅಂತಾರೆ.
ಹೌದು ಸರ್. ಈಗ ನಮ್ದು ಇವ್ರದ್ದು ಸಂಘದ ಒಂದು ಒಂದು ವಾರದೂ ಅದ್ರ ಬಂದಿಲ್ಲ ಸರ್. ಮತ್ತು ಇವ್ರದ್ದು ಇದು ಬ್ಯಾಂಕ್ ಆಫ್ ಮಹಾರಾಷ್ಟ್ರದ ನಮ್ದು ಅಕೌಂಟ್ ಐತೆ ಅಂತ ಹೇಳ್ತಾರಲ್ಲ ಸರ್.
ಹ್ಮ್ ಹ್ಮ್
ನಮ್ಗೆ ಪ್ರತಿ ವಾರ ಅವ್ರದ್ದು ದುಡ್ಡು ಹೋದ ತಕ್ಷಣ ಮೆಸೇಜ್ ಬರ್ತೈತೆ ಸರ್. ಆದ್ರೆ ಅದನ್ನು ಹೋಗಿ ಕೇಳಿದ್ರೆ ನಮ್ದು ಅದ್ರ ಮಾಹಿತಿನೇ ಇಲ್ಲ ಸರ್.
ಹ್ಮ್
ಅಲ್ಲಿ ನಮ್ಮದು ಮಹಾರಾಷ್ಟ್ರ ಬ್ಯಾಂಕ್ನಾಗ ನಮ್ಮದು ಅಕೌಂಟೇ ಇಲ್ಲ ಸರ್ ಅಲ್ಲಿ.
ಅಕೌಂಟ್ ಇಲ್ಲ.
ಅಂದ್ರೆ first member second third member ನಾವು ಈಗ ಒಂದು ಕಾರ್ಡ್ ಮಾಡಿ ಕೊಟ್ಟಾರಲ್ಲ ಸರ್ ಅವರು, ಆ ಡೆಪಾಸಿಟ್ ಆ ಕಾರ್ಡ್ ಬ್ಯಾಂಕಿನ ಈಗ ಸಂಘದ ಕಾರ್ಡ್ ಅದಾವಲ್ಲ ಸರ್ ಅವು.
ಹ್ಮ್ ಹ್ಮ್ ಹ್ಮ್
ಈಗ ಆ ಕಾರ್ಡ್ರಿಂದ ನೀವು ಬೇಕಾದ ಬುಕ್ಕಿಗೂ ನಾವು ರೊಕ್ಕ ಹಾಕ್ಬೋದು ಸರ್. ಈ ಸಂಘದಿಂದ ಆ ಸಂಘದ ರೊಕ್ಕ ಹಾಕ್ಬೋದು, ಆ ಸಂಘದ ಈ ಸಂಘದ ರೊಕ್ಕ ನಾವು ಡೆಪಾಸಿಟ್ ಮಾಡಿದ್ದೈತಲ್ಲ ಸರ್, ಅದು ಬೇಕಾದ ಸಂಘಕ್ಕೂ ನಾವು ಹಾಕ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಅದನ್ನು ಅಂಥದ್ದು ನಮ್ಗೆ ಕೊಟ್ಟಾರೆ ಅದು ಕಾರ್ಡ್. ಮೊನ್ನೆ ಒಬ್ರು ಕಾರ್ಡ್ ಬಗ್ಗೆ ಮಾತಾಡಿದ್ರು ನೋಡಿರಿ ಸರ್.
ಹ್ಮ್ ಹ್ಮ್
ಹಾಂ, ಆ ಕಾರ್ಡ್ ಹಿಂಗೈತೆ ನೋಡಿ ಸರ್. ಈಗ ಈ ನಮ್ಮ ಸಂಘದ ಬುಕ್ ರೊಕ್ಕದ ಇನ್ನೊಂದು ಸಂಘಕ್ಕೂ ಡೆಪಾಸಿಟ್ ಮಾಡ್ಬೋದು ಸರ್ ನಾವು.
ಹ್ಮ್ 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 ಹ್ಮ್
ಮತ್ತು ಇವರು ತಗೊಳ್ಳುವಾಗ ಅಷ್ಟೇ ನಮ್ಗೆ ಫಸ್ಟ್ ಸೆಕೆಂಡ್ ಲೀಡ್ರ್ ಬೇಕು, ಅವಾಗ ತಂಬು ತೊಗೊಂಡು ವಿಡ್ರಾಲ್ ಮಾಡ್ತಾರೆ ಅಂತಾರೆ ಸರ್ ಅದನ್ನು ಲೋನ್ ಕೊಡುವಾಗ.
ಹ್ಮ್ ಹ್ಮ್ ಹ್ಮ್
ಮತ್ತು ಇವರು ಲೋನ್ ಸರ ನಮ್ಗೆ ಲೋನ್ ತೊಗೋಬೇಕಂದ್ರೆ ನಮ್ಗೆ ಮಹಾರಾಷ್ಟ್ರ ಬ್ಯಾಂಕಿಂದ ಕೊಟ್ರೆ ಮಹಾರಾಷ್ಟ್ರ ಬ್ಯಾಂಕಿನ ಆ್ಯಪ್ಲಿಂದ ನಮ್ಗೆ ಲೋನ್ ಬರ್ಬೇಕು ಸರ್.
ಹ್ಮ್ ಹ್ಮ್
ಬರುವುದಿಲ್ಲ ಸರ್ ನಮಗೆ.
ಹ್ಮ್
ಇದು ಧರ್ಮಸ್ಥಳ SKDRDPದ ಆ್ಯಪ್ ಐತೆ ಸರ್, ಪ್ರತಿಯೊಬ್ಬರಿಗೂ ಆ್ಯಪ್ ಹಾಕಿ ಕೊಟ್ಟಾರೆ ರೀ.
ಹ್ಮ್ ಹ್ಮ್ ಹ್ಮ್
ಆ ಆ್ಯಪ್ನ್ಯಾಗ ನಾವು ಬೇಡಿಕೆ ಇಡ್ಬೇಕು ಸರ್ ಇವ್ರಿಗೆ.
ಹ್ಮ್
ಸಂಘದ ಸದಸ್ಯರಿಗೆ ಲೋನ್ ಬೇಕಾಗೈತಲ್ಲ ಅಂತ ಬೇಡಿಕೆ ಇಡ್ಬೇಕು ರೀ.
ಹ್ಮ್
ಬೇಡಿಕೆ ಇಟ್ಟ ಮೇಲೆ ನೆಕ್ಸ್ಟ್ ವೀಕ್ ಅವ್ರು ಬರ್ತಾರೆ ಸರ್.
ಹ್ಮ್
ಮತ್ತು ಇದು ಬ್ಯಾಂಕ್ ಆಫ್ ಮಹಾರಾಷ್ಟ್ರದಿಂದ ಬಂದ್ರೆ ನಾವು ಮತ್ತು ಇವ್ರ ಆ್ಯಪ್ನಾಗ ಯಾಕೆ ನಾವು ಲೋನ್ ಹಾಕ್ಬೇಕು ಸರ್ ಅರ್ಜಿ?
ಹಾಗಾದ್ರೆ ಇವ್ರ ಆ್ಯಪಿಂದ ಅರ್ಜಿ ಹಾಕಿದ್ರೆ ನೀವು ಇವ್ರ ಆ್ಯಪ್ ಮುಖಾಂತರ ದುಡ್ಡು ಕಟ್ಟಬೇಕಲ್ವಾ?
ಹಾಂ, ಹೌದಿಲ್ಲ ಸರ್. ಈ ಆ್ಯಪ್ಲಿಂದನಾರ ಕಟ್ಟಿಸ್ಕೋಬೇಕು ರೀ ನಮ್ಮನ್ನ, ಅದು ಇಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ಮತ್ತು ಈಗೆಲ್ಲ ಫೋನ್ಪೇ ಇಲ್ಲ ಅಂತ ಹೇಳೋದ್ರಿಂದ ಈಗ ಕ್ಯಾಶಿಯರ್ ಬರ್ತಾರಲ್ಲ ಸರ್, ವಾರ VLE ಅಂತೇಳಿ ಗುರುವಾರ ನಮ್ಮ ಅಮೌಂಟ್ ಕಟ್ಟಿಸ್ಕೊಳಕ್ಕೆ ಬರ್ತಾರಲ್ಲ ರೀ, ಅವ್ರ ನಂಬರಿಗೆ ಫೋನ್ಪೇ ಮಾಡಿರಿ ಬೇಕಾದ್ರೆ ಅಂತ ಹೇಳ್ತಾರೆ ಸರ್ ಇವಾಗ ಇವಾಗ ರೀ.
ಹ್ಮ್ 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 ಅವ್ರ ನಂಬರ್ಗೆ, ಪರ್ಸನಲ್ ನಂಬರ್ಗೆ?
ಹಾಂ, ಅವ್ರ ಪರ್ಸನಲ್ ನಂಬರಿಗೆ ಫೋನ್ ಪೇ ಮಾಡೋದು ಸರ್. ಅವ್ರು ಆಮೇಲೆ ರೊಕ್ಕ ತೆಗೆದು ಅವ್ರಿಗೆ ಕಟ್ಟೋದು ಸರ್.
ಅದು ಹೆಂಗಾಗ್ಬಿಡುತ್ತೆ? ಸಿಬಿಲ್ ಸ್ಕೋರ್ ಬಂದ್ಬಿಡುತ್ತಾ ಅದು? ಬ್ಯಾಂಕಲ್ಲಿ ಅಕೌಂಟ್ ಬಂದ್ಬಿಡುತ್ತಾ?
ಆವಾಗ ಹೆಂಗೆ ಸಿಬಿಲ್ ಸ್ಕೋರ್ ಬರ್ತೈತೆ ಸರ್ ನಮ್ಮದು? ಬ್ಯಾಂಕ್ನಾಗ ಹೆಂಗೆ ಬರ್ತೈತೆ ಸರ್ ಇದು?
ಮೇಡಮ್, ಎಲ್ಲಿವರೆಗೂ ಕೂಡ ಜನ ದುಡ್ಡುಗೋಸ್ಕರ ಗೋಗರಿತಾರೋ ಅಲ್ಲಿವರೆಗೂ ಅವ್ರು ಮಾಡಿದ್ದೆ ಡಿಮ್ಯಾಂಡ್ಸು, ಓಕೆನಾ?
ಹ್ಞೂ ಸರ್. ಹಾಂ, ಈಗ ಅದ್ರ ಸಲುವಾಗಿ ನಾವು ಏನಂತ, ಹ್ಞೂ ಸರ್,
ಯಾವಾಗ ನೀವು ಅಟ್ಲೀಸ್ಟ್ ಒಂದು ವರ್ಷ ಕಷ್ಟಪಟ್ಟರು ಪರವಾಗಿಲ್ಲ ಅಂತ ನೀವು ಬ್ಯಾಂಕ್ಗೆ ನಿಮ್ಗೆ ಎಷ್ಟೆಷ್ಟು ಆಗುತ್ತೋ ಅಷ್ಟೆಷ್ಟು ಬ್ಯಾಂಕ್ಗೆ ದುಡ್ಡು ಹಾಕೊಂಡು ಬರ್ತಾ ಇದ್ರೆ ಒಂದು ವರ್ಷಕ್ಕೆ ಸಿಬಿಲ್ ಸ್ಕೋರ್ ಜಾಸ್ತಿ ಆಗಿ ನಿಮ್ಗೆ ಏನ್ ಬೇಕಾದ ಹಣ ಸಿಗುತ್ತೆ, ಬ್ಯಾಂಕ್ ಅವರೇ ಕೊಡ್ತಾರೆ. ಆದ್ರೆ ನಿಮ್ಗೆ ಅದನ್ನ ಮಾಡ್ತಾ ಇಲ್ಲ ನೀವು.
ಅವರೇ ಕೊಡ್ತಾರೆ ಸರ್. ಈಗ ಅದನ್ನು ನಮಗೆ ಇದ್ದಿದ್ದ ತಿಳುವಳಿಕೆ ಈಗ ನೀವು ಹೇಳಿದ್ದನ್ನೆಲ್ಲ ತಿಳ್ಕೊಂಡು ನಾವು ನಮ್ಮ ಸಂಘದ ಮೆಂಬರ್ಸಿಗೆ ಹೇಳಿದ್ರೆ ಅವ್ರು ಏನಂತಾರೆ ಸರ್, ನಮ್ಗೆ ಈಗ ಲೋನಿದ ಅವಶ್ಯಕತೆ ಐತಿ, ಲೋನ್ ತೊಗೊಳ್ಳೋನು ಆಮೇಲೆ ಪ್ರಶ್ನೆ ಮಾಡೋಣ ಅಂತಾರೆ ಸರ್.
ಹ್ಮ್
ಪ್ರತಿ ವಾರ ಇವ್ರು ಹಿಂಗೆ ಅಂದ್ರೆ ಪ್ರತಿ ವಾರ ನಾವು ಇನ್ನೊಂದು ಕಡೆಯಿಂದ ಸಾಲ ತಂದು ಇಲ್ಲ ಲೋನ್ ಕಟ್ಟಬೇಕಲ್ಲ ಸರ್. ನಮ್ಮ ಹತ್ರ ರೊಕ್ಕನೇ ಇಲ್ಲ ರೀ ಇವಾಗ ಕಟ್ಟಕ್ಕೆ ಅವ್ರ ಹತ್ರ.
ಹೌದು, ಈಗ ಕೆಲವು ಹೆಣ್ಮಕ್ಳು ಏನ್ ಬುದ್ಧಿವಂತರಾಗಿದ್ದಾರೆ ಅಂದ್ರೆ, ಈ ಸಲ ಲೋನ್ ತಗೊಂಡ್ಬಿಡೋಣ, ಆಮೇಲಿಂದ ಪ್ರಶ್ನೆಗಳನ್ನ ಮಾಡೋಣ, ಲೆಕ್ಕ ಕೊಡ್ಲಿಲ್ಲ ಅಂದ್ರೆ ನಿಲ್ಲಿಸ್ಬಿಡೋಣ ಅಂತ ಅನ್ಕೊಂಡಿದ್ದಾರೆ.
ಹಾಂ ಸರ್. ಹಾಂ ಹಾಂ ಹಾಂ, ಹಂಗೆ ಮಾಡಾಕ ಮತ್ತು ಅವ್ರು ಹಾಂ ಈಗ ಹಂಗೆ ಮಾಡಿದ್ರೆ ಇದು ನಡಿತೈತೆ ಸರ್.
ಅಷ್ಟೇ ವಿಷಯ.
ಈಗ ಅದನ್ನು ಅವ್ರಿಗೆ ನಾವು ನಮ್ಮ ಸಿಬಿಲ್ ಸ್ಕೋರ್ ಕೊಟ್ಟು.
ಅಲ್ಲ, ಈಗ ಇಲ್ಲಿಗಲ್ಲ ಅವ್ರು ಕೋರ್ಟಿಗೆ ಬರಕ್ಕಾಗಲ್ವಲ್ಲ, ನಡೀತಾ ಇದೆಯಲ್ಲ. ಈ ಸುಮಾರು ಜನ ದುಡ್ಡು ಕಟ್ಟೋದು ಬಿಟ್ಟಿದಾರಲ್ಲ, ಏನಾಗಿದೆ?
ಹಾಂ ಸರ್. ಹಾಂ, ಬಿಟ್ಟಾರೆ ಸರ್.
ಯಾರು ಏನೂ ಆಗಿಲ್ವಲ್ಲ.
ನಾನು ಹೋದ ವಾರ ಕಟ್ಟಲಿಲ್ಲ ಸರ್. ಹೋದ ವಾರ ಕಟ್ಟಲಿಲ್ಲ. ನಾನು ಕಾಲ್ ಮಾಡಿದ್ರೆ ರೆಕಾರ್ಡ್ ಮಾಡ್ಕೋತೇವೆ ಅಂತ ಕಾಲು ರಿಸೀವ್ ಮಾಡುವಲ್ರಿ ಸರ್ ಅವ್ರು.
ಹ್ಮ್ ಹಾ ಹಾ ಮತ್ತೆ ಹಾ ಹೌದು.
ನಾವೇನು ಮಾತಾಡ್ತೀವಲ್ಲ ಸರ್, ಹಾಂ, ರೆಕಾರ್ಡ್ ಮಾಡ್ಕೊಂಡು ಕಟ್ ಮಾಡಿ ಮತ್ತು ಪ್ರತಿಯೊಬ್ರಿಗೂ ಒಂದು ಮೆಂಬರ್ಸ್ ಹತ್ರ ರೊಕ್ಕ ಇಲ್ಲ ನಾವು ಕಟ್ಟಲ್ಲ ಅಂತಂದ್ರೆ ಅವಾಗ ಹೆಂಗೆ ಬೇಕಂಗೆ ಬೈತಿದ್ರಿಲ್ಲ ಸರ್.
ಹಾ ಹ್ಮ್
ಇವಾಗ ಇಲ್ಲ ರೀ, ಏನು ಅಂದಿಲ್ಲ, ಯಾರಿಗೂ ಏನು ಅಂದಿಲ್ಲ ಸರ್.
ಹ್ಮ್ ಏನಿಲ್ಲ.
ಇದರಿಂದ ಒಂದು ಹೆಲ್ಪ್ ಎಷ್ಟೋ ಮಂದಿಗೆ ಹೆಲ್ಪ್ ಆಗೈತೆ ಸರ್ ಇದು.
ಹ್ಮ್ wrightnews revolution ಇದು.
ಇಲ್ಲ ಅಂತಂದ್ರೆ ಹೌದು ಸರ್, wrightnews ಇದು ಅನುಕೂಲ ಭಾಳ ಐತಿ ಸರ್ ಇದು.
ಅಂದ್ರೆ ಬೆಚ್ಚಿದ್ದಾರೆ.
ಇಲ್ಲ ಪ್ರತಿ ವಾರ ನಾವು ಅಲ್ಲಿ ಕುಂದಿರ್ತೇವೆ ಸರ್. ಏನು ಸರ್?
ಬೆಚ್ಚಿದ್ದಾರೆ, ಬೆದರಿದ್ದಾರೆ ಹಂಗಾರೆ ಅವರು wrightnews ನೋಡಿ.
ಹೌದು ಹೌದು ಸರ್, ಹೌದು ಸರ್. ಈಗ ಅವ್ರು ನಮ್ದು ಕಾಲ್ ನಾವು ಮಾಡಿದ್ರೆ ರಿಸೀವ್ ಮಾಡೋದು ಸರ್.
ಹ್ಮ್
ಅವ್ರು ಕಟ್ ಮಾಡಿ ಒಂದು ನಿಮಿಷ ಆಮೇಲೆ ಮಾಡ್ತೀವಿ ಅಂತೇಳಿ ಮತ್ತೆ ಕಟ್ ಮಾಡಿ ಮತ್ತೆ ಕಟ್ ಮಾಡಿ ಮಾತಾಡ್ತಾರೆ ಸರ್ ಅವ್ರು.
ಹ್ಮ್ ಹ್ಮ್ ಈಗ ಮಾಡಲ್ಲ,
ಹಾಂ, ಹಿಂಗಾಗೈತೆ ಸರ್ ಈಗ. ಈ ಕಾಲ್ ಅವ್ರು ಕಾಲ ರಿಸೀವ್ ಮಾಡೋದು ಸರ್ ಅವ್ರಿಗೆ ಮೇಡಮ್.
ರಿಸೀವ್ ಮಾಡಲ್ಲ. ನೀವೇ ದುಡ್ಡು ಕೊಡ್ತೀನಿ ಅಂದ್ರೂ ಮಾಡಲ್ಲ ಈಗ.
ಮತ್ತು <laughs> ಪ್ರತಿಯೊಬ್ಬರು ಮೆಂಬರು ರೊಕ್ಕ ಇಲ್ಲ ಅಂತಂದ್ರೆ ಹೆಂಗೆ ಬೇಕಂಗೆ ಬೈದು ಇದನ್ನ ಮಾಡ್ತಿದ್ರಿಲ್ಲ ಸರ್. ಈಗ ಅಂಥದ್ದು ದಬ್ಬಾಳಿಕೆ ನಿಂತೈತೆ ಸರ್, ಸ್ವಲ್ಪ ಕಡಿಮೆ ಆಗೈತೆ ಸರ್.
ಹಾ, ನಿಂತಿದೆ. ಹ್ಮ್
ಹಾಂ, ಮತ್ತು ಮೊನ್ನೆ ಹೋದ ವಾರ ನಾವು ಅಮೌಂಟ್ ಕಟ್ಟಲಿಲ್ವ ಸರ, ಅವಾಗ ಏನಂದ್ರು ಗೊತ್ತ್ರಿ, ಏನು ಉಳ್ದಿದ್ದ ಮೆಂಬರ್ಸು ಎಲ್ಲ ಅಮೌಂಟ್ ಹಾಕಿ ಅವ್ರದ್ದು ಕಟ್ಟಿರಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ನಾನೇ ಹೇಳಿದೆ ಸರ್ ಅವ್ರಿಗೆ, ಎಲ್ಲ ಮೆಂಬರ್ಸು 4,000 5,000 ಅಮೌಂಟ್ ಕಟ್ತಾರೆ, ನಮ್ಮದು ಅಮೌಂಟ್ ಕಟ್ಟಂದ್ರೆ ಅವ್ರ ಹತ್ರ ಇಲ್ಲ ಸರ, ನಾವು ಕಟ್ಟೋದಿಲ್ಲ, ನೆಕ್ಸ್ಟ್ ವೀಕ್ ನಮ್ಗೆ ಆದ್ರೆ ಕಟ್ತೀವಿ ಅಂತ ಹೇಳಿದ ತಕ್ಷಣ ಆಯ್ತು ತಗೋರಿ ಅಂತ ಕಲೆಕ್ಷನ್ ಮಾಡ್ಕೊಂಡು ಕಳ್ಸಿದ್ರು ಸರ್ ಅಮೌಂಟ್.
ಹ್ಮ್ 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 ಹ್ಮ್
ಈಗ ನಿಮ್ಮ ನ್ಯೂಸ್ಲಿಂದನೇ ಇದು ನಮ್ಗೆ ಹೆಲ್ಪ್ ಆಗಿತ್ತು ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಅದ್ರ ಸಲುವಾಗಿ ನಾನು ಇದು ಸಿವಿಲ್ ಸ್ಕೋರ್ ಈಗ ತಗೊಂಡು ಬರಕ್ಕೆ ಹೇಳತ್ತಾರ ಸರ್. 200-200 ರೂಪಾಯಿ, 300, 500 ಗಂಟ್ಲೆ ಖರ್ಚು ಮಾಡಿ ತೊಗೊಂಡು ಬರತ್ತಾರ ಸರ್ ಮಂದಿ
ಹ್ಮ್ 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 ಎಲ್ಲಿ ಸಿಗ್ತಾ ಇದೆ ಅವ್ರಿಗೆ ಸಿಬಿಲ್ ಸ್ಕೋರ್?
ಮೆಂಬರ್ಸ್. ಅದಕ್ಕೆ ನಿಮ್ಗೆ ಇದ್ರ
ಹೋಗ್ಲಿ, ಹಿಂಗಾದ್ರು ಎಲ್ಲಿ ಸಿಗ್ತಾ ಇದೆ ಅವ್ರಿಗೆ ದುಡ್ಡೆಲ್ಲ?
ಸಿವಿಲ್ ಸ್ಕೋರು ನಮ್ದು ಪರ್ಸನಲ್ ಅಕೌಂಟ್, ಧರ್ಮಸ್ಥಳ ಸಂಘದಲ್ಲ ಸರ್ ಇದು, ನಮ್ಮ ಪರ್ಸ್ನಲ್ ಅಕೌಂಟ್ ಇರ್ತೈತಲ್ಲ ಸರ.
ಧರ್ಮಸ್ಥಳ ಸಂಘ ಕಟ್ಬಿಟ್ಟು. ಅದೇ ನಿಮ್ ಪರ್ಸನಲ್ ಅಕೌಂಟ್ ಕೂಡ ದುಡ್ಡು ಹಾಕೊಂಡಿದಾರಾ ಎಲ್ಲ ಜನ?
ಏ ಪರ್ಸನಲ್ ಅಕೌಂಟಿಗೆ ಹೆಂಗೆ ಸರ್, ಈಗ ಯಾರು ಮಕ್ಳು ಹಾಕಿರ್ತಾರೆ, ಇಲ್ಲ ನಮ್ಮ ಪರ್ಸನಲ್ ಖರ್ಚಿಗೆ ಒಂದು 5,000 10,000 ಹಾಕೊಂಡಿರ್ತೀವಿ ಸರ.
ಹಾ, ಓಕೆ. ಹಾ, ಓಕೆ. ಹಾ ಹಾ ಹಾ.
ಮತ್ತು ಗೋಲ್ಡ್ ಲೋನ್ ಮಾಡಿರ್ತೀವಿ ಸರ್, ಗೋಲ್ಡ್ ಲೋನ್ ಮಾಡಿರ್ತೀವಲ್ಲ ಏನು ಸರ್, ಗೋಲ್ಡ್ ಲೋನ್ ಮಾಡಿದ್ದನ್ನು ಅದ್ರದ್ದು ಸ್ವಲ್ಪ ಅಮೌಂಟ್ ಬರ್ತೈತಲ್ಲ ಸರ್ ಅದ್ರೊಳಗೆ.
ಹ್ಮ್ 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 ಹಾ ಹಾ
ಇಷ್ಟ ನೋಡಿ ಸರ್ ಅದು ಬರೋದು. ಹಿಂಗೆ
ಓ, ಆ ತರದ ನಿಮ್ದು ಪರ್ಸನಲ್ದು?
ಹಾಂ, ಪರ್ಸನಲ್. ಈಗ ನಮ್ಮ SB account ನಾವು ಪರ್ಸನಲ್ ಮಾಡ್ಕೊಂಡಿರ್ತೇವಲ್ಲ ಸರ್, ನಮ್ಗೆ ಏನಾರು ಬೇಕಾಗಿರ್ತೈತಿ ಮುಂಚೆ ಅದೆಲ್ಲ.
ಗೊತ್ತಾಯ್ತು.
ಹಾಂ, ಅಂಥದ್ರಿಂದ ಸಿಬಿಲ್ ಸ್ಕೋರ್ ನೋಡಿ ಸರ್ ಇದು.
ಆಯ್ತು, ಇವಾಗ
ಅವ್ರಿಗೆ ಏನು ಯೂಸ್ ಸರ್ ಅದು?
ಅಂದ್ರೆ ಮೊದ್ಲು ಅವ್ರು ಭಿಕ್ಷುಕ ಆಗಿರ್ಲಿ, ಬೀದಿಲ್ ಬಿದ್ದಿರ್ಲಿ, ಹೆಂಗಾರು ಆಗಿರ್ಲಿ, ಅವ್ನು ದುಡ್ಡು ಕೊಟ್ಬಿಡ್ತಾ ಇದ್ರು. ಯಾಕೆಂದ್ರೆ ಇವ್ರಿಗೆ ಗೊತ್ತು ಸುಲಿಗೆ ಮಾಡೋದು ಹೆಂಗೆ ಅಂತ ಗೊತ್ತು. ಹುಡ್ಕೊಂಡು ಹೋಗೋದು, ಮರ್ಯಾದೆ ತೆಗೆದು, ಅಕ್ಕಪಕ್ಕದವ್ರೆಲ್ಲ ಸೇರ್ಸೋದು, ಕೊನೆಗೆ ಅವ್ನು ಸಹಾಯ ಪರಿಸ್ಥಿತಿ ತಂದಿಟ್ಟು ಕೊನೆಗೆ ಅವ್ನು ಏನಾದ್ರು ಅಡವು ಇಟ್ಟಾಗ ನಿಮ್ ದುಡ್ಡು ಕೊಡ್ಬೇಕು, ಇಲ್ಲ ಊರ್ ಬಿಟ್ಟು ಹೋಗ್ಬೇಕು. ಇದು ಧರ್ಮಸ್ಥಳ ಸಂಘದ ಮೇನ್ ಇಂಟೆನ್ಷನ್ ಇದು. ಅಂದ್ರೆ ಹಳ್ಳಿಗಳಲ್ಲಿ ಯಾರು ಉದ್ಧಾರ ಆಗ್ಬಾರ್ದು, ಹಳ್ಳಿ ಹೆಣ್ಮಕ್ಳೆಲ್ಲ ಸಾಯ್ತಾ ಬರ್ಬೇಕು, ನಮ್ಮ ಗುಲಾಮರಾಗಿ ಇರ್ಬೇಕು, ನಮ್ಮ ಬೂಟ್ ನೆಕ್ಬೇಕು ಅನ್ನೋದು ಇದು ಇವ್ರದಿತ್ತು.
ಮತ್ತೆ ಈಗ ಅಂದ್ರೆ ಸರ್ ಇವರು ಸಿಬಿಲ್ ಸ್ಕೋರ್ ಕೊಟ್ಟು ಲೋನ್ ತಗೊಂಡಾರ ಅಂದ್ರೆ ಈಗ ಅವ್ರ ಇದ್ರಾಗ ನೀವಾಗಿ ಬೇಡ್ಕೊಂಡು ಕೇಳಿ ಇಸ್ಕೊಂಡ್ರಿ ಅನ್ನಕ ಅವ್ರಿಗೆ ಮಾತನ್ನ ಅವಕಾಶ ಕೊಟ್ಟಂಗ ಆಕೈತಿಲ್ಲ ಸರ್ ನಾವು.
ಹೌದು ಹೌದು. ಈಗ ಸಿಬಿಲ್ ಸ್ಕೋರ್ ಇವರೇ ತಗೊಂಡೋಗಿ ಕೊಟ್ಬಿಟ್ಟು ಇವರೇ ಸಾಲ ಇಸ್ಕೊ ಬಂದ್ರೆ ಮತ್ತಿನ್ನೇನ್ ಮಾತಾಡ್ತೀರಿ?
ಅವಾಗ ಏನು ಮಾತಾಡಕ್ ಬರಂಗಿಲ್ಲ.
ಆದ್ರೂ ಸಿಬಿಲ್ ಸ್ಕೋರ್ ನೀವು ಅವ್ರು ಕೊಟ್ರು, ದುಡ್ಡು ಸ್ಯಾಂಕ್ಷನ್ ಮಾಡಿದ್ರು ಬ್ಯಾಂಕ್ ಮುಖಾಂತರ ಕಟ್ಟಾಗತ್ತಾ ಅದು ದುಡ್ಡು?
ಇಲ್ಲ,
ಮತ್ತೆ ಕ್ಯಾಶ್ ಇಸ್ಕೋತಾರ.
ಮತ್ತೆ ಈಗ ಅವರೇ ಲೋನ್ ಸ್ಯಾಂಕ್ಷನ್ ಮಾಡೋದು ಹೆಂಗ್ ಸರ? ಆ ಬೇರೆ ಇದೇನು ಅವ್ರದ್ದು ಮಂಗಳೂರು ಬ್ರಾಂಚಿನ ಎಲ್ಲ ಬ್ಯಾಂಕ್ ಅದಾವಲ್ಲ ಸರ್, ಅಲ್ಲಿಂದನೇ ಲೆಫ್ಟ್ ಆಗ್ತೈತೆ ಸರ್ ಅವ್ರಿಗೆ.
ಆಯ್ತು, ನಿಮಗೆ ಬಂದ್ರು ಕೂಡ ಈಗ ಇವರು ಮತ್ತೆ ಮನೆ ಹತ್ರ ಬಂದು ಅದೇ ಸರ್ ನಿಮ್ಮ ಹತ್ರ ದುಡ್ಡು ಕಲೆಕ್ಷನ್ ಮಾಡ್ಕೊಂಡು ವಾರ ವಾರ ಇವ್ರು ಯಾವಾಗ ಬೇಕೋ ಅವಾಗ ಬ್ಯಾಂಕ್ ಹಾಕೊಂಡಿದ್ರೆ ಮತ್ತೆ ನಿಮ್ಮ ಸಿಬಿಲ್ ಸ್ಕೋರ್ ಅಲ್ಲಿ ಸಿಗೋದು ಇಲ್ಲ ನಿಮ್ಗೆ.
ಬರೋದಿಲ್ಲ ಸರ್, ಈಗ ಅದು
ಬರೋದಿಲ್ಲ. ಈಗ ಒಂದೊಂದು ಕಡೆನೂ ಕೂಡ ಧರ್ಮಸ್ಥಳ ಸಂಘದವರು ಒಂದೊಂದು ಕಡೆನೂ ಕೂಡ ತಲೆಕೆಟ್ಟಂಗ್ ಬಿಹೇವ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನ್ ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಾಗ್ತಿಲ್ಲ. ಮೆಂಟ್ಲಾಗ್ಬಿಟ್ಟವ್ರೆಲ್ಲ.
ಹೌನ್ರಿ.
ಒಂದ್ ಕಡೆ ಹೋಗ್ತಾರೆ, ಸಿಬಿಲ್ ಸ್ಕೋರ್ ಕಡಿಮೆ ಆಗತ್ತೆ ಅಂದ್ಬಿಡ್ತಾರೆ.
ಮತ್ ಮುಂಚೆ ಈಗ 2-3 ತಿಂಗಳಿಂದ ದಬ್ಬಾಳಿಕೆ ನೋಡಿದ್ರೆ ಮನುಷ್ಯ ಪಾಪ ಎಲ್ಲಿಂದಾದ್ರೂ ದುಡ್ಡು ತೊಗೊಂಬಂದ್ ಕಟ್ತಿತ್ತು ಸರ್.
ಈಗ ಸ್ವಲ್ಪ ಉಸಿರಾಡ್ತಾ ಇದಾರೆ ಎಲ್ಲ ಆರಾಮಾಗಿ.
ಹೌದು ಸರ್, ಎಲ್ಲಾರು ಒಂದ್ ಸ್ವಲ್ಪ ಆರಾಮಾಗ್ಯಾರ ಸರ್, ಎಷ್ಟೋ ಮಂದಿ ಆರಾಮಾಗ್ಯಾರ ಸರ್.
ಅದಕ್ಕೆ ಕಾರಣ
ಈ wrightnews, Soujanya ಹೋರಾಟಗಾರರು, ಗಿರೀಶ್ ಸರ್, ಮಹೇಶ್ ಸರ್ ಎಲ್ಲಾರ್ಗು thanks sir. ಖರೇನು ಸರ್, ಎಲ್ಲಾರ್ಗು ನಾವು ಅಲ್ಲಿ ಕುಂತ ನಾವು ಸುವಿಧಾ ವರ್ಕ್ ಮಾಡ್ತಿದ್ದೀವಲ್ಲ ಸರ್, ಎಷ್ಟೋ ಜನ ಹತ್ರ ದುಡ್ಡು ಇಲ್ಲ ಅಂತಂದ್ರು ನಾವೇನು ಮಾತಾಡಕ್ ಆಗಿಲ್ಲ ಅಂದ್ರು ನಾವು ಬೇರೆದವ್ರು ಮಾತಾಡಿ ಇಸ್ಕೊಂಡಿರ್ತಿದ್ರ ದುಡ್ಡು ನೋಡ್ತಿದ್ವಲ್ಲ ಸರ್. 10 ರೂಪಾಯಿ ಇಲ್ಲ ಅಂದ್ರೂ ಅವ್ರು ಹುಡುಕೊಂಡು ಬಂದು ಕೊಡಬೇಕಿತ್ತು ಸರ್. ಈ 3 ತಿಂಗಳದಾಗ ಎಷ್ಟೋ ಮಂದಿ ಉಸಿರಾಡಕ್ ಕುಂತಾರ ನೋಡ್ರಿ ಸರ್, ಒಂದ್ ಸ್ವಲ್ಪ ಏನಪ್ಪಾ ನಮ್ಗೆ ಅನುಕೂಲ ಆಗೈತಿ ಅನ್ನೋ ಹಂಗ ಸರ್. ಆದ್ರ ಅವ್ರಿಗೆ ಕರೆಕ್ಟ್ ಆಗಿ ಗೊತ್ತಾಗವಲ್ ಸರ್, ಈ ಧರ್ಮಸ್ಥಳದ ಕಟ್ಟಬೇಕಲ್ಲ ಅನ್ನೋದಕ್ಕೆ ಕಟ್ಟಾಕತ್ತಾರ ಸರ್ ಅವ್ರು. ಈಗ ಅದ್ರ ನಿಮ್ಗೆ ಅದನ್ನ ಮಾಹಿತಿ ಕೇಳಾಕ್ ಹಚ್ತೀನಿ ಸರ್, ನಮ್ ಸಿಬಿಲ್ ಸ್ಕೋರ್ ತಗೊಂಡ್ ಇವ್ರು ಯಾಕೆ ಲೋನ್ ಇದು ಮಾಡಾಕತ್ತಾರ ಅಂತ ಹೇಳಿ ಸರ್.
ಅದು ಇದಕ್ಕೂ ಏನು ಸಂಬಂಧ ಇಲ್ಲ. ನಿಮ್ ಸಿಬಿಲ್ ಸ್ಕೋರ್ ತಗೊಂಡು ಅವ್ರು ಸಾಲ ಕೊಟ್ರು ಕೂಡ ಅವ್ರು ಮತ್ತೆ ಬಂದು ಕ್ಯಾಶ್ ಇಸ್ಕೋಬೇಕು. ಅವ್ರು ಸೇಮ್ ಹಳೇದು ಏನ್ ಸ್ಟೈಲ್ ಇತ್ತು ಅದು ಹಂಗೆ ಬರೋದು. ಅವ್ರೇ ನಿಮ್ ಬ್ಯಾಂಕ್ ಹಾಕಲ್ಲ, ಬ್ಯಾಂಕ್ ಇಂದ ಕಟ್ಟಾಗಲ್ಲ ಅದು.
ಇಲ್ಲ ಇಲ್ಲ ಇಲ್ಲ, ಬರೋದು ನೋಡಿ ಸರ್.
ಮತ್ತೆ ಏನು ಆಗಲ್ಲ. ಅಂದ್ರೆ ಈ ಸಿಬಿಲ್ ಸ್ಕೋರ್ ತಗೊಂತಿರೋದು ಏನಕ್ಕೆ ಅಂದ್ರೆ ಅವ್ರದ್ದು ಏನ್ ಖತರ್ನಾಕ್ ಪ್ಲಾನ್ ಇದೆ ಅಂತ ಗೊತ್ತಿಲ್ಲ, ಬಟ್ ಅದು ಇಟ್ಕೊಂಡು ಏನು ಮಾಡಕ್ಕಾಗಲ್ಲ. ಅಂದ್ರೆ ಯಾವ ಹಂತಕ್ಕೆ
60 ಪೇಜಿಂದ ತಗೊಂಬಂದಾರ ನೋಡ್ರಿ ಸರ್ ಅವ್ರು. ಅಂದ್ರೆ
ಏನಕ್ಕೆ 60 ಸಿಬಿಲ್ ಸ್ಕೋರ್ ಅಂತ.
ಹಾ, ಅಂದ್ರೆ
ಅಲ್ಲಿ ಏನೋ ಪ್ಲಾನ್ ಮಾಡ್ತಾ ಇದಾರೆ ಮೇಡಮ್ ಅವರು, ಏನೋ ಕೆಟ್ಟ ಪ್ಲಾನ್ ಮಾಡ್ತಾ ಇದಾರೆ.
ಗೊತ್ತಾಗ್ಬಲ್ದು ಸರ್ ಅವ್ರಿಗೆ. ನಾವು ಅದಕ್ಕೆ ನಮಗಾರ ಒಂಚೂರು ಮಾಹಿತಿ ಇಷ್ಟು ಸ್ವಲ್ಪ ನಿಮ್ಲಿಂದ ಗೊತ್ತಿರ್ತೈತಿ, ನಮ್ಗೊಂಚೂರು ಗೊತ್ತಿದ್ರೆ ಜನ ಮೆಂಬರ್ಸ್ ಕೇಳ್ತೇವೆ ಸರ್ ನಾವು. ಆದ್ರೂ ಅವ್ರು ಏನಂತಾರ, ಸ್ವಲ್ಪ ಲೋನ್ ತಗೊಳ್ಳೋನು ಆಮೇಲೆ ಕೇಳೋನು. ಯಾಕಂದ್ರೆ ಅವ್ರದ್ದೆಲ್ಲ LIC ರೊಕ್ಕ ಭಾಳ ನಮ್ಗಿಂತ 2 ವರ್ಷ ಮುಂಚೆದಿಂದ, ನಾವು 13 ವರ್ಷದಿಂದ ಅದೇವ್ ಸರ್, 15 ವರ್ಷದಿಂದ ಅದಾರ ಸರ್.
ಮಾಡ್ಲಿ.
ಜೀವನ
ಹೆಣ್ಮಕ್ಳು ಬುದ್ಧಿವಂತರಾಗಿದ್ದಾರೆ, ಈಗ ಬುದ್ಧಿವಂತರಾಗಿದ್ದಾರೆ. ನಿಮ್ ಮುಂದ್ಗಡೆ ನೀವೆಲ್ಲ ಕೇಳ್ತಿರಲ್ಲ, ನೆಕ್ಸ್ಟ್ ವರ್ಷ ನಾವು ಕೇಳೋಣ ಅಂತ ಇವ್ರು ರೆಡಿ ಆಗ್ತಾರೆ ಅಷ್ಟೇನೆ.
ಹಾ ಸರ್.
ಕೆಲವೊಂದ್ ಕಡೆ ದುಡ್ಡುಗಳು ಕೊಡ್ತಾ ಇಲ್ಲ, ಕೆಲವೊಂದ್ ಕಡೆ ಈ ತರ ನೈಸ್ ಮಾಡಿ ಇಸ್ಕೊತಾ ಇದ್ದಾರೆ.
ಲಾಭಾಂಶ ಬಂದೈತೆ ಅಂತ ಹೇಳಿದ್ರು ಸರ್, ಎಲ್ಲಾರ ಹತ್ರ ಸಹಿ ಮಾಡ್ಕೊಂಡ್ರ ಸರ್, ಫೋಟೋ ತಕೊಂಡ್ರಿ. ನಾವು ಲಾಸ್ಟ್ ವೀಕ್ ಹೇಳಿದ್ದೆ ನೋಡ್ರಿ ಸರ್ ನಿಮ್ಗ.
ಮೇಡಮ್, ಲಾಭಾಂಶ ಎಲ್ಲಿಂದ ಬರುತ್ತೆ ಮೇಡಮ್ ಅದು?
ಅದು ಸಾಲ
ದುಡ್ಡು ಎಲ್ಲಿರುತ್ತೆ ಮೇಡಮ್? ಆಯ್ತು, ಸಾಲ ತಗೊಂಡಿರ್ತೀರ,
ಅವ್ರದಿಂದ ಬರ್ತೈತೆ ಸರ್. ನಮ್ಮ ಪರ್ಸನಲ್ ಅಕೌಂಟಿಗೆ ಹಾಕ್ತಾರೆ ಸರ್ ಅದನ್ನ.
ಅಲ್ಲಪ್ಪ, ಪರ್ಸನಲ್ ಅಕೌಂಟ್ ಹಾಕಕ್ಕೆ ಎಲ್ಲಿ ಇರುತ್ತೆ ಎಷ್ಟು ದಿನ ಆ ದುಡ್ಡು ಅಂತ? ಅಕೌಂಟಬಿಲಿಟಿ ಇರಲ್ವಾ ಅದಕ್ಕೆ?
ಅದಕ್ಕೆ ಅಕೌಂಟ್ ಇಲ್ಲ, ಏನಿಲ್ಲ ಸರ್. ಇದೇನ್
ಮತ್ತೆ ಎಲ್ಲರೂ ಒಂದ್ ಕಡೆ ಇರ್ಬೇಕಲ್ಲ ಮೇಡಮ್. ಇವ್ರು ಆಫೀಸಲ್ಲಿ ತುಂಬ್ಕೊಂಡಿರ್ತಾರೆ ಅದನ್ನ ಲಾಭಾಂಶ ಅಂತ ಸುಮ್ನೆ ಕೊಡೋದಲ್ಲ, ನಿಮ್ ದುಡ್ಡು ಬಡ್ಡಿ ಇರುತ್ತಲ್ಲ, ಅದೇನ್ ಮಾಡ್ತಾರೆ ಅಂತ?
ಅದೇನಿಲ್ಲ.
ಅದನ್ನ ಲಾಭಾಂಶ ಅಂತ ಸುಳ್ಳು ಹೇಳ್ಕೊಂಡ್ ಕೊಡೋದು ಅವರು, ಬಡ್ಡಿ ಏನ್ ಮಾಡ್ತಾರಂತೆ ಅವರು?
ಲಾಭಾಂಶ ಸರ್, ಮತ್ತ ಲಾಭಾಂಶದೊಳಗ ಈಗ ಸಾಲ ತಗೊಂಡವ್ರಿಗೆ ಬರ್ತೈತೆ ಅಂತ ಹೇಳಿದ್ರಲ್ಲ ಸರ್ ಇದನ್ನ. ಮತ್ತೆ ಒಬ್ರು ಹೊಸದಾಗಿ ಸೇರ್ಕೊಂಡಿದ್ ಮೆಂಬರ್ ಒಬ್ರು ಅದಾರ ಸರ್ ಅದ್ರಾಗ, ಅವ್ರು ಇನ್ನೂ ಸಾಲನ ತಗೊಂಡಿಲ್ರಿ, ಅವ್ರಿಗೂನು ಕರೆಕ್ಟ್ ಆಗಿ ಲಾಭಾಂಶ ಬಂದೈತೆ ಸರ್ 4,000 ರೂಪಾಯಿ.
ಸುಮ್ನೆ ಅವ್ರನ್ನ ಕ್ಯಾಚ್ ಹಾಕೊಳಕ್ಕೆ.
ಉಳ್ಕಿ ಮೆಂಬರ್ಸ್ ಕೇಳಿದ್ರು ಸರ್, ಮತ್ತ ಅವ್ರು ಸಾಲ ತಗೊಂಡಿಲ್ಲ, ಮತ್ತ ಅವ್ರಿಗೆ ಬಂದೈತಲ್ಲ ಸರ್ ಅಂತ ಹೇಳಿದ್ರಿ. ಮತ್ ಇವ್ರು ಸರ್ ಇದ್ದಂತವ್ರು ಮತ್ತೆ ಇಲ್ಲ, ಮತ್ತ ಅವ್ರದ್ದು ಸಾಲ ತಗೊಂಡಿಲ್ಲ, ಅವ್ರದ್ದು ಬಂದೈತಿ, ನೀವು ಅವ್ರದ್ದು ಮೆಂಬರ್ಸ್ ಬಾರೋ ಸರ್ ಹೊಸದಾಗಿ ಸೇರ್ಕೊಂಡವ್ರಿಗೆ ನೀವು ಅವ್ರಿಗೆ ಕೊಡ್ರಿ ಅಂತ ಹೇಳ್ಬೋದಾಗಿತ್ತಿಲ್ಲ ಸರ್ ಅವ್ರು. ಅವ್ರು ಹೇಳಿಲ್ಲ ಸರ್, ನೀವು ಅವ್ರು ಕೊಟ್ರಿ ಇಸ್ಕೊಡ್ರಿ, ಅವ್ರವ್ರ ಅಕೌಂಟಿಗೆ ಹೋಗ್ತೈತಿ ಅಂತ ಹೇಳಿ ಅವ್ರ ಪರ್ಸನಲ್ ಅಕೌಂಟ್ ನಂಬರ್ ಇಸ್ಕೊಂಡು ಅವ್ರಿಗೆ ಕಳಿಸ್ತೇವೆ ಅಂತ ಹೇಳಿದ್ರು ಸರ್. 4 ವಾರ ಆತ್ರಿ, ಇನ್ನು ಮಟ್ಟ ಯಾರಿಗೂ ಕಳಿಸಿಲ್ಲ ಸರ್ ಅವ್ರು.
ಅದು ಹೊಸಬ್ರು
ಹೋದ್ರು ಸರ್ ಅವರು.
ಏನೇನು ಮಾಡ್ತಾ ಇದಾರೆ ಅಂತಾನೆ ಗೊತ್ತಿಲ್ಲ ಮೇಡಮ್ ಧರ್ಮಸ್ಥಳ ಸಂಘದಲ್ಲಿ. ಮೊನ್ನೆ ಬೇರೆ ಅದೆಲ್ಲ ಅಫಿಡವಿಟ್ ಸೈನ್ ಹಾಕ್ಸ್ಕೊತಾ ಇದಾರಂತೆ, ಏನ್ ಕೆಲವು ಖಾಲಿ ಪೇಪರ್ ಸೈನ್ ಹಾಕ್ಸ್ಕೊತಾ ಇದಾರೆ.
33 ಸಂಘದಾಗ ಒಂದ್ ಸಂಘಕ್ಕೆ ಅಷ್ಟ 1700 ರೂಪಾಯಿ ಬಂದೈತೆ ನೋಡ್ರಿ ಸರ್. ಅದು ಅವ್ರ ಪರ್ಸನಲ್ ಅಕೌಂಟಿಗೆನ ರೀ. ಈಗ ಇವ್ರು ನಮ್ಗೆ ತೊಗೊಂಡೋದು ಪರ್ಸನಲ್ ಅಕೌಂಟಿಗೆನ ಹಾಕ್ತಾರೆ ಸರ್. ಮುಂಚೆ ಎಲ್ಲ ಕ್ಯಾಶ್ ಕೊಟ್ಟಿದ್ರು ಸರ್ ಅದನ್ನ.
ಈಗ ನಿಮ್ಮ ಅಕೌಂಟ್ಗೆ ಹಾಕಿದ್ರು ಕೂಡ ಅವ್ರ ಆಪ್ ಇಂದ ಡೈರೆಕ್ಟ್ ಆಗಿ ಕಟ್ ಆಗಲ್ಲ. ಈಗ ನೀವು ಯಾವ್ದೋ ಬೇರೆ ಯಾವ್ದಾದ್ರು ಬ್ಯಾಂಕ್ ಯಾವ್ದೋ ಲೋನ್ ತಗೊಂಡ್ರೆ, ಟಿವಿ ಲೋನು ಅಥವಾ ಮೊಬೈಲ್ ಲೋನ್ ತಗೊಂಡ್ರೆ ನಿಮ್ಗೆ ಫೋನ್ ಅಲ್ಲಿ ಕಟ್ ಆಗ್ಬಿಡುತ್ತೆ. ಆಗ ಸಿಬಿಲ್ ಸ್ಕೋರ್ ಅಲ್ಲಾಗುತ್ತೆ, ಇಲ್ಲಿ ಏನೂ ಆಗಲ್ಲ. ಯಾಕೆಂದ್ರೆ ಇವರು ಸಿಬಿಲ್ ಸ್ಕೋರ್ ಕಮ್ಮಿ ಆಗೋದಕ್ಕೆ ಬ್ಯಾಂಕಿಂದ ಬ್ಯಾಂಕ್ ಕಟ್ ಆಗೋದಾದ್ರೆ ಇವ್ರಿಗೆ ಟ್ಯಾಕ್ಸ್ ಗೊತ್ತಾಗ್ಬಿಡುತ್ತೆ ಸರ್ಕಾರಕ್ಕೆ, ಅವಾಗ ಕಿತ್ತಾಕ್ತಾರೆ ಸರ್ಕಾರದವರು. ಈಗ ಒಂದು ಅಂದಾಜಿನ ಪ್ರಕಾರ 1-1.5 ಲಕ್ಷ ಕೋಟಿ ಬಿಸ್ನೆಸ್ ಮಾಡಿದ್ರೆ ಅಂದ್ರೆ ಸರ್ಕಾರಕ್ಕೆ ಮತ್ತೆ ನಮ್ಮ ದೇಶಕ್ಕೆ ಎಷ್ಟು ದ್ರೋಹದ ಕೆಲಸ, ದೇಶ ದ್ರೋಹದ ಕೆಲಸ ಅಲ್ವಾ ಇದು?
ಹೌದ್ರಿ.
ಅಲ್ವಾ? ಇದು ಅಕೌಂಟಬಿಲಿಟಿ ಜನ ಗೊತ್ತಾಗ್ಬಿಡುತ್ತೆ ನಮ್ಮ ಸರ್ಕಾರಕ್ಕೆ, ಜನಕ್ಕೂ ಗೊತ್ತಾಗತ್ತೆ. ಇಷ್ಟು ವರ್ಷ ಅಂದ್ರೆ ಎಷ್ಟು ಟ್ರಾನ್ಸಾಕ್ಷನ್ ಮಾಡ್ಕೊ ಬಂದ್ರು, ಯಾಕೆ ಮೋಸ ಮಾಡಿದ್ರು ಇವರು ಹಾಗಾದ್ರೆ ಜನಗಳಿಂದ ಅಂತ ಗೊತ್ತಾಗ್ಬಿಡುತ್ತೆ. ಅದಕ್ಕೋಸ್ಕರ ಇವರು ಈಗಲೂ ಕೂಡ ಕ್ಯಾಶ್ ಇಸ್ಕೊಳ್ಳೋ ಟ್ರೈ ಮಾಡ್ತಾ ಇದಾರೆ. ಎಷ್ಟೋ ಸಂಘಗಳು ನಿಲ್ಸಿವೆ.
ಇದು ಹೊಸಾದ್, ಇದು ಸಿಬಿಲ್ ಸ್ಕೋರ್ ಇದು ಹೊಸಾದ್ ನೋಡಿ ಸರ್. ನಮ್ಮ ಪರ್ಸನಲ್ ಸಿಬಿಲ್ ಸ್ಕೋರ್ ತಗೊಂಡು ಇವ್ರು ಸಾಲ ಕೊಡೋದಂತ.
ಇಷ್ಟು ದಿನ ಸಿಬಿಲ್ ಸ್ಕೋರ್ ಕಮ್ಮಿ ಆಗ್ಬಿಡುತ್ತೆ, ದುಡ್ಡು ಕಟ್ಟಿ ಅಂತ ಇದ್ರು.
ಹ್ಞೂ ರೀ.
ಈಗ ನೋಡಿದ್ರೆ ನೀವು ಸಿಬಿಲ್ ಸ್ಕೋರ್ ತಗೊಂಬನ್ನಿ, ನಾವು ಕಾಸು ಕೊಡ್ತೀವಿ ಅಂತಾರೆ.
ನಮ್ ಸಿಬಿಲ್ ಸ್ಕೋರ್ ತಗೊಂಡು ಇವ್ರ ಹತ್ರನ ನಮ್ದು ಸಿಬಿಲ್ ಸ್ಕೋರ್ ಜಾಸ್ತಿ ಬರೋದು ಸರ್. ವಾರ ತಿಂಗಳಿಗೆ 12,000, 15,000, ವಾರಕ್ಕೆ 6,000 ಕಟ್ಟೋರು ಅದಾರ ಸರ್. ವಾರಕ್ಕೆ 6,000 ಕಟ್ತಾರೆ ಸರ್.
ಅಲ್ಲ, ಎಲ್ಲಿಂದ ತರ್ತಾರೆ ಮೇಡಮ್ ವಾರಕ್ಕೆ 6,000?
ನಾವು ಅದೇ ಅಂತೀವಿ ಸರ್, ಬರೀ ಒಂದು ಗ್ಯಾರೇಜ್ ನಡೆಸ್ತಾರೆ ಸರ್. ಒಂದಷ್ಟು ಮಂದಿ ಬೇರೆ ಕಡೆ ಕೆಲ್ಸಕ್ಕೆ ಹೋಗೋರು ಅದಾರ ಸರ್. ಯಾರು ಹಿಂಗ್ ಚಲೋನು ಕೆಲ್ಸದೊಳಗೆ ಅದಾರ ಬಿಡಪ್ಪ, ಹೋಗ್ಲಿ ಬಂದ್ ಅಮೌಂಟ್ ಕಟ್ತಾರ ಅನ್ನಕ್ ಸರ್. ಏನೂ ಇಲ್ಲ ಸರ್. ಅವ್ರು ಮಾಡಿ ನಡ್ಸೋದು ಒಂದಿಷ್ಟು ಮಂದಿ ಗ್ಯಾರೇಜ್ ನಡೆಸ್ತಾರೆ ಸರ್. ಒಂದಿಷ್ಟು ಮಂದಿ ಇಂಥ ಬಡವ್ರು ಅದಾರ ಸರ್ ಎಲ್ಲಾರು.
ಸರಿ ಮೇಡಮ್, ಆಯ್ತು ಮೇಡಮ್, ಇವಾಗ ನೀವು ಕಟ್ಟೋದು ಬಿಟ್ಬಿಟ್ಟಿದ್ದೀರಾ?
ಇದರಿಂದ ಏನು ಸರ್?
ನೀವು ಕಟ್ಟೋದು ನಿಲ್ಸಿದ್ದೀರಾ ಮೇಡಮ್?
ನಾವು ಹೋದ ವಾರ ಕಟ್ಟಿಲ್ಲ ಸರ್. ಈಗ
ಮತ್ತೇನು ಕೇಳಿಲ್ಲ, ಫೋರ್ಸ್ ಮಾಡಿಲ್ಲ?
ಅದೇ ಹೇಳಿದ್ನೆ ಸರ್, ಈಗ ಇನ್ನಿಬ್ರು ಮೆಂಬರ್ಗೆ ಲೋನ್ ಬೇಕಾಗಿತ್ತು ಸರ್.
ಹಾಂ.
ಅವ್ರಿಗೆ ಲೋನ್ ಬೇಕಾದ್ರೆ ನೀವು ಕಟ್ರಿ ಅಂತ ಹೇಳತ್ತಾರ ಸರ್ ಈಗ ನಮ್ಗೆ.
ಹ್ಮ್ ಹ್ಮ್ ಓ, ಈ ತರ ಬ್ಲಾಕ್ ಮೇಲು ಅಂದ್ರೆ ನರಿ ಬುದ್ಧಿ, ಇದು ನರಿ ಬುದ್ಧಿ.
ಹಿಂಗೆ ರೀ. ಹಾಂ ಸರ್. ಹಾಂ, ಈಗ ನಾವು ಅವ್ರಿಗೆ ಈಗ ನಾವು
ಅಂದ್ರೆ ಧರ್ಮಸ್ಥಳದ ಇಷ್ಟು ಧರ್ಮಸ್ಥಳ ಸಂಘ ಇಷ್ಟು ಕೀಳ್ಮಟ್ಟಕ್ಕೆ ಇಳಿದ್ಬಿಡ್ತಾ ಅಂತ.
ಹಾಂ, ನಾವಂತೀವಿ ಸರ ನಮ್ದು ಹ್ಞೂ ರೀ, ನಮ್ದು ಈಗ ಲಾಭಾಂಶ ರೊಕ್ಕ ಎಲ್ಲ ನಿಮ್ಮ ಹತ್ರ ಐತೆ ಸರ.
ಇಂದ ಈಗ
ನಾವು ಕಟ್ಟಲಿಲ್ಲ ಅಂದ್ರೂ ಅದ್ರಾಗಿಂದ ಕಟ್ ಮಾಡ್ಕೊರಿ, ನಮ್ಮ ಅವ್ರಿಗೆ ಲೋನ್ ಸ್ಯಾಂಕ್ಷನ್ ಮಾಡಿರಿ ಅಂತ ಹೇಳಿದ್ವಿ ಸರ್. ಮತ್ತಿನ್ನೇನು ಹೇಳುದ್ರಿ ಅವ್ರಿಗೆ? ಪಾಪ ಅವ್ರಿಗೆ ಅರ್ಜೆಂಟ್ ಐತೆ ಅಂತ ಹೇಳಿ ಅದನ್ನ ಮಾಡಕ್ಕೆ ಬರೋದಿಲ್ಲ ಅಂತ ಹೇಳಿದೆ ಸರ್. ಈಗ ಅವರು ಏನಂತಾರೆ, ಹಾಂ, ನಮ್ಗೆ ಜಗಳ ಆಗ್ತದೆ ನೋಡಿ ಸರ್ ಈಗ.
ಅದಕ್ಕೆ ಮೇಡಮ್ ಇವರು ಯಾವುದೇ ಕಾರಣಕ್ಕೂ ಹೆಂಗಸನ್ನ ಒಂದು ಶ್ರೀಮಂತರಾಗಕ್ ಬಿಡಲ್ಲ.
ಹ್ಞೂ.
ಅಲ್ಲಲ್ಲೇ ರೊಟೇಟ್ ಮಾಡಿ ನಿಮ್ಮನ್ನ ಅಲ್ಲಲ್ಲೇ ಮಟ್ಟ ಹಾಕಿ ತೊಳೆದು ತೊಳೆದು
ಇಲ್ಲ ಸರ್, ಬಿಡುದಿಲ್ಲ. ಹೌದು ಸರ್.
ಸಾಯ್ಲೂಬಾರ್ದು ಬದುಕಲೂಬಾರ್ದು ಮಾಡ್ಬಿಡ್ತಾರೆ. ಆದ್ರೆ ಪಾಪ ನೀವೇನ್ ಮಾಡ್ತೀರಾ?
ಬರೀ ನಾವು ಹೋದ ವಾರ, ಹ್ಞೂ ಸರ್, ನಾ ಹೋದವ್ರು ಒಂದು ವಾರ ಕಟ್ಟಿಲ್ಲ ಸರ್.
ಹ್ಮ್
ನಂದು ಅದು ಏನೋ ಒಂದು ಒಬ್ರಿಗೆ ಕೊಡೋದು ಸಾಲ ಮುಟ್ಟಿ ಹೋಗ್ಬಿಡ್ತು ಸರ್ ನಂದು 2,000 ರೂಪಾಯಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕಟ್ಟಿದ್ದಿದ್ದು ಏನೂ ಆಗ್ತಿದ್ದಿಲ್ಲ ಸರ್.
ಹ್ಮ್ ಆಯ್ತು.
ಒಂದೇ ವಾರ ಬಿಟ್ಟೇವಿ, ನಮ್ಗೆ ಎಷ್ಟು ಖುಷಿ ಆಗೈತೆ ಸರ್ ಅದು.
ಹಾ, ಹೌದಲ್ಲ, ಟೆನ್ಷನ್ ಇಲ್ಲ.
ಹ್ಞೂ, ಹೌದು ರೀ.
ಆಮೇಲೆ ಮತ್ತೆ ಬಂದು ಫೋರ್ಸ್ ಮಾಡ್ತಾರೆ ಅನ್ನೋ ನಂಬಿಕೆ.
ಹ್ಞೂ ರೀ, ಟೆನ್ಷನ್ ಇನ್ನೊಬ್ರದ್ದು.
ಹಾ, ಫೋರ್ಸ್ ಅಂತೂ ಮಾಡಲ್ಲ.
ಹಾಂ,
ಹಂಗೆ ಮಾಡಿದ್ರೆ ವಿಡಿಯೋ ಮಾಡಿ ಕಳಿಸ್ಕೊಡಿ ಮೇಡಮ್. ಓಕೆನಾ?
ಆಯ್ತು ಆಯ್ತು ಸರ್, thank you.
ಸೊ ಹೇಳಿ, ಆರಾಮಾಗಿರಿ, ಧೈರ್ಯವಾಗಿರಿ, ರೈಟ್ news ನೋಡ್ತಾ ಇರಿ ಎವ್ರಿಡೇ ಅದು.
ಆಯ್ತು. ಹೌದು ಸರ್, ವಾರ ನಾವು ದಿವಸ ನೋಡ್ಕೊತ ಇರ್ತೇವೆ ಸರ್, ನಮ್ಗೆ ಏನು ಮಾಹಿತಿ ಸಿಗ್ತೈತಲ್ಲ ಅಂತ ಹೇಳಿ ಸರ್.
ಹ್ಮ್ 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 ಆಯ್ತು.
ಪಾಪ ನಿಮ್ಗೆ ಇಷ್ಟೊತ್ತಾಗೆಲ್ಲ ತೊಂದ್ರೆ ಸರ್, ನಿಮ್ಮದೆಲ್ಲ ಪಾಪ ಭಾಳ ತೊಂದ್ರೆ ಸರ್, ಭಾಳ ಇದನ್ನ ಹೆಲ್ಪ್ ರೀ, ನಿಮ್ಮಿಂದ ಹೆಲ್ಪ್ ರೀ.
ನಿಮ್ದು ಇರ್ಲಿ ಇರ್ಲಿ, ಅದಕ್ಕೋಸ್ಕರ ಎಷ್ಟೊಂದೆಲ್ಲ ರಿಸ್ಕ್ ತಗೊಳ್ಳೋದು.
ಹಾಂ
ಇರ್ಲಿ ಬಿಡಿ, ಒಳ್ಳೇದಾಗ್ಲಿ.
ಸರಿ, thank you, thank you.
ಹಾಂ, ಒಳ್ಳೇದಾಗ್ಲಿ. ಹಾಂ, thank you.
ಆಯ್ತು.